ಅಯ್ಯ ರೀ, ಮನೆಗೆ ಯಾರು ಕಾಣವಲ್ರಲ್ಲ.
ಹ್ಮ್ ಕಾಣಿಸ್ಬಿಟ್ಟಿತ್ತು ಅನ್ನೋರಿ, ನಾವು ಬರ್ತೀವಿ ಎಲ್ಲರೂ ಏನದ ಬಾಗಲ ನಿಂದಿರ್ಬೇಕಂತ ಹೇಳಿ. ಅವ್ರ ಕೆಲಸದಾಗ ಅವರೆಲ್ಲರೂ ಒಳಗಿದ್ದಿರ್ಬೇಕು. ಹೋದ್ರ ಒಂದಿಟ್ಟು.
ಅಯ್ಯ, ನೀವಂತೂ ಯಾವತ್ತು ನೋಡಿದ್ರು ಏನ್ರ ಒಂದು ಮಾತಿಗೆ ಏನೋ ಒಂದು ಮಾತಾಡ್ತೀರಿ.
ಅದು ಬಿಡು, ಹೋದ್ರ ಮಗಳಿಗೆ ಹೋದ್ರ ಮೊದಲ.
ಯಾವ ಮಗಳ ರೇಣುಕಾ, ರೇಣುಕಾ, ಯಾರು ಯಾರು ಒದರ್ದಂಗೈತಲ್ಲ, ಅವಂದ ನಿಂತು ಕೇಳ್ದಂಗೆ ಆಯ್ತು. ಹಾ, ಅವಾಗ ಬಂದಾಳೇನು? ಯವ್ವ, ಯಪ್ಪ ಬರ್ರಿ, ಆರಾಮದ್ರಿ? ಹ್ಞೂ ನವ ಆರಾಮದಿ, ನೀ ಆರಾಮದ್ರಿ? ಹ್ಞೂ ನವ, ನಾವು ಆರಾಮದಿನಿ. ಯಪ್ಪ ನೀ ಹೆಂಗದಿಪ್ಪ, ಆರಾಮದ್ರಿ?
ಹ್ಞೂ ನಮ್ಮ ಮಗಳ ಆರಾಮದೇ ನೋಡವ. ನೀ ಆರಾಮದೀವ? ನಿಮ್ಮ ಅತ್ತಿ ನಿನ್ ಗಂಡ ಎಲ್ಲರೂ ಆರಾಮದಾರವ?
ಹ್ಞೂ ಯಪ್ಪ ಆರಾಮದರ, ಎಲ್ಲರೂ ಆರಾಮದರ. ಬರ್ರಿ ಒಳಗೆ ಬರ್ರಿ.
ನಡಿಯವ.
ಯವ್ವ ಚೀಲತ ತಗೋರವ, ಬಾಪ ಕುಂದ್ರ ಬೇಕಡಿ.
ಹಾ ಬಂದ್ರಿ ಹಾಡ್ದಮ್ಮ.
ಯಾವ ಅಲ್ಲೇ ಕೆಳಗೆ ಕುಂದ್ರಕತ್ತಿ, ಮ್ಯಾಕ್ ಕುಂದ್ರಲ್ಲ. ಇವ ಮ್ಯಾಲ್ ಗಾಂವಗಲ್ಲ ಇವ ಎಟ್ಟಂತನ ಬಸ್ನ್ಯಾಗ ಏನದ ಕಾಲ್ ಮಡ್ಚಿ ಕೂತ್ ಕೂತು ಬ್ಯಾಸ ಆಗ್ಯದ, ತಳ ಕುಂದಿರ್ತೀನಿ ಚೆನ್ನ ಆರಾಮಾಗಿ. ಹ್ಮ್ ಹಂಗಾದ್ರೆ ನಿನಗೆ ಎಲ್ಲಿ ಆರಾಮ ಅನ್ಸ್ತಲ್ಲ ಕುಂದ್ರ. ಚಾ ಮಾಡ್ಕೊಂಡ್ ಬರ್ತೀನಿ ಕುಂದ್ರ. ಯಾವ ಬಂದಿಟ್ಟು?
ಮಗಳ ಅಂದಂಗ ಇರ್ಲವ ಮಾಡಕತ್ತಿ ಚಾ ಎಲ್ಲಿ ಹೋಗುದಿಲ್ಲ. ನಿನ್ ಗಂಡ ನಿಮ್ಮ ಅತ್ತಿ ಕಾಣಲ್ರು ಮನ್ಯಾಗ, ಎಲ್ಲಿ ಹೋಗ್ಯಾರ? ಅದಾರ ಇಲ್ಲ ಮನ್ಯಾಗ?
ಹ್ಞೂನಪ್ಪ ಅದರ, ಇವ್ರು ಇಲ್ಲೇ ಕುರಿಗಳಿಗೆ ನೀರು ಕುಡಿಸ್ಲಕತ್ತಾರ, ಅತ್ತಿಯರೇನ ಹಾಲು ಇಲ್ಲಿ ಹಿಂಡಕತ್ತಾರ, ಏನ್ ಮಾಡಕತ್ತಾರ, ಬರ್ತಾರ ತಡಿಯಪ್ಪ.
ಹೌದವ, ಆಯ್ತಾಯ್ತು, ಯಾಕಲ್ದಕ್ಕೆ ಬರ್ಲಿ ಬರ್ಲಿ, ಮಾತಾಡಿಸಿದ ಬಂದಿಂದ.
ಕುಂದ್ರಿ ಯಪ್ಪ, ಯವ ಕುಂದ್ರಿ ಅಂದ್ರೆ ಚಾ ಮಾಡ್ಕೊಂಡ್ ಬರ್ತೀನಿ ಅಪ್ಪ. ಏ ಬ್ಯಾಡ ಬಿಡ ಯವ್ವ, ಇಂಥ ಬಿಸಿಲಾಗ ಏನ್ ಚಾ ಕುಡಿತಿ, ಬೇಡ. ಏ ಯವ್ವ ಊರ್ಲಿತ್ರ ಬಂದ್ರಿ ಮತ್ತೆ ಹಂಗ ಕುಂದಿರ್ತೀರನ, ತಡ್ರಿ ಒಂದಿಟ್ಟು ಮಾಡ್ಕೊಂಡ್ ಬರ್ತೀನಿ.
ಇಲ್ಲಿ ಬಿಡವ, ಯಾಕೆ ತ್ರಾಸ ಮಾಡ್ಕೊಳಕ್ ಸುಮ್ಮನೆ.
ಯಪ್ಪ ತ್ರಾಸ ಹೊತ್ತ, ಎದ್ರ ತ್ರಾಸ? ಚಾ ಮಾಡ್ಕೊಡಕ್ಕೆ ತ್ರಾಸನ? ದಿನ ಮಾಡ್ತೀನಲ್ಲಪ್ಪ ಇಲ್ಲೆಲ್ಲ, ಮತ್ತೆ ನಮ್ಮ ಹೊಟ್ಟಿ ಮಾಡ್ಕೊಂಡ್ ತಿನ್ನಂಗಿಲ್ಲ, ನಮ್ಮ ಹೊಟ್ಟಿ ಮಾಡ್ಕೊಂಡ್ ತಿನ್ನಕ ತ್ರಾಸ ಹತ್ತೈಸಿ ಅನ್ಕೋತ ಕೂತ್ರ ನಮ್ಮ ಹೊಟ್ಟಿಗೆ ಯಾರು ಮಾಡಾಕ್ಬೇಕಪ್ಪ? ತಡ್ರಪ್ಪ, ಏನದ ಒಂದು ಕಪ್ ಚಾ ಮಾಡ್ಕೊಂಬರಕ್ ತ್ರಾಸನ, ತಡಿ ಮಾಡ್ಕೊಂಬರ್ತೀನಿ ಹೋಗಿ.
ಅದು ಹಂಗಲ್ಲವ.
ಯಪ್ಪ ಹಂಗೂ ಇಲ್ಲ ಹಿಂಗಿಲ್ಲ, ತಡಿ ಬಂದ ಓದಕ್ನೆ ಮಾಡ್ಕೊಂಡು ಬರ್ತೀನಿ ತಡ್ರಿ.
ಇವನ್ ಎಲ್ಲಿ ಸಿಕ್ಕಾಕೊಂಡದ ಇದು? ಎಲ್ಲೆಲ್ಲಿ ಬರಲ್ತಲ್ಲ, ಕೊಕ್ಕಿ ಗಿಕ್ಕಿ ಸಿಕ್ಕಾಕೊಂಡದನ? ಹಗ್ಗ ಇವನು ಜಗ್ ಜಗ್ ಸಾಕೈತಿ, ಬರಲ್ತು. ಇನ್ನೊಂದು ಸಲ ಬಡ್ಗಿಡಿ ತೊಗೊಂತದ್ರಾಯ್ತು. ಹ್ಞೂ ರೇಣುಕಾ, ರೇಣುಕಾ, ಇಟ್ಟು ಒದ್ರಾಕತ್ತೀನಿ, ಹೋಗ್ಕೊಡಲಿಗಲ್ಲ ಎಲ್ಲುಗಳ. ರೇ ರೇ ಅತ್ತಿ ಮಾವ ಯಾವ ಬಂದ್ರಿ? ಆರಾಮದ್ರಿ?
ಹ್ಞೂನಪ್ಪ ಆರಾಮದಿ, ನೀರು ಆರಾಮದಿರಿ ಹೇಳಿರ?
ಹಾಂ ರೀ ಆರಾಮದಿ. ಅತ್ತೀರ ನೀವು ಆರಾಮದಿರಿ?
ಹಾ ನಾವ್ ಆರಾಮದೇ ನೋಡ್ರಿ, ನೀವು ಆರಾಮದ್ರಲ್ರಿ ತಮ್ಮ?
ಹಾಂ ನಾನು ಆರಾಮದೀನಿ. ಯಾವಾಗ ಬಂದ್ರಿ? ಬಾಳ್ತೈತೇನ್ರಿ ಬಂದು? ನಾನು ನೋಡಿಲ್ ಬಿಡ್ರಿ, ಅಲ್ಲಿ ಕುರಿಗೆ ಒಂದಿಟ್ಟು ನೀರು ಕುಡ್ಸಕತ್ತೀನಿ ರೀ, ಕುರಿ ದೊಡ್ಡಾಗಿದೆ, ಹಿಂಗಾಗಿ ಆಟ ಗಮನ ಕೊಟ್ಟಿಲ್ರಿ. ಏನು ತಿಳ್ಕೊಬೇಡ್ರಿ ಮತ್ತೆ.
ಏ ಇಲ್ರಿ ಹೇಳಿರ, ಏನ್ ತಿಳ್ಕೊಳಕ್ ಏನಂದ್ರಿ, ಅದೇ ನಾವು ಇದೇ ಬಂದೇವ್ರಿ, ಬಳತೇನಾಗಿಲ್ಲ ಹೇಳ್ರಿ. ಬರ್ರಿ, ಅಕ್ಕರ್ ಕಾಣಲ್ರಿ ಮನ್ಯಾಗ?
ಅವರು ಇಲ್ಲೇ ಅದ್ರ ತಡ್ರಿ, ಬರ್ತಾರೆ, ಕರ್ತ ಬರ್ತೀನಿ ನಿಂದ್ರಿ. ಅವರು ಇದ್ರಂದು ಆಕಳ ಕಾಲೊಂದು ಹೆಂಡಿ ಕೆಲಸ ಮಾಡಕತ್ತಾರ್ರಿ, ಹಿಂಗಾಗಿ ಕಿಸಿಂದ್ರ ಅವ್ವ ನಾನು ಆ ಕಡೆ ಇದ್ದೇವಲ್ರಿ, ಆಚೆ ಕಡೆ ಬಗಲಿಗೆ, ಹಿಂಗಾಗಿ ಗೊತ್ತಾಗಿಲ್ರಿ.
ಇರ್ಲಿ ಹೇಳಪ್ಪ ತಮ್ಮ, ಮತ್ತೆ ಮನಿ ಅಂದ್ಬಳಕ ಎಲ್ಲರೂ ಒಂದೊಂದು ಕೆಲಸ ಮಾಡ್ಕೋತ ಕೂತೇವಂದ್ರ ಕೆಲಸದಾಗ ಏನದ ಇರ್ತದ ಗಮನ, ಹಿಂಗಾಗಿ ಯಾಕಡೆ ನೋಡೋದಾಗಲ್ಲ. ಇರ್ಲಿ ಬರ್ರಿ ಹೇಳಪ್ಪ, ಅವರೆಲ್ಲ ಕೆಲಸ ಮಾಡ್ಕೊಂಡು ಮುಗಿಸ್ಕೊಂಡ್ ಬರ್ಲಿ, ಏನದ ಇದು ಇಲ್ಲ ಅಡ್ಡಿ ಇಲ್ಲ. ಅಲ್ಲಲ್ಲ ಯಾವ ಬಂದಿರಿ ಬೀಗ್ರ, ಆರಾಮದಿರಿ ಇಬ್ರು? ಹಾ ಆರಾಮದೇ ನೋಡ್ರಿ ಅಕ್ಕರ, ಬರ್ರಿ. ಇನ್ನೇ ಈಗ ಬಂದೆ ನೋಡ್ರಿ, ನೀವು ಆರಾಮದಿರಿ? ಹಾ ಆರಾಮದೇ ನೋಡ್ರಿ ಅಣ್ಣ, ನೀವು ಆರಾಮದಿರಿ?
ಹಾ ಆರಾಮದೆ ನೋಡ್ರಿ ಅಕ್ಕರ್.
ಅಪ್ಪ ತಗೋ ಚಾ ಕುಡಿ, ಯಾವ ತಗೋ ನೀನು.
ಅಯ್ಯ ಬ್ಯಾಡ ಅಂದ್ರೆ ಕೇಳಿ ಸುಮ್ಮನೆ ಮಾಡ್ಕೊಂಬಂದಿ. ಅಯ್ಯ ಅಕ್ಕಾರ ಹಂಗಂದ್ರೆ ಹೆಂಗ್ರಿ, ಬಂದು ಬೀಗ್ರಿ ಚಾ ಕೊಡ್ಲಾರ್ದ ಕುಂದ್ರಸದೇನ್ರಿ? ಕುಡ್ರಿ ಅಕ್ಕಾರ, ಇರ್ಲಿ ಕುಡ್ರಿ.
ಅಲ್ರಿ ಮ್ಯಾಲ ಬಂದು ಕುಂದ್ರಿ, ತೆಳಗ ಕುಂದ್ರಕತ್ತೀರಿ.
ಇರ್ಲಿ ಹೇಳ್ರಿ ಮಾವ, ನಡೀತದೆ ಹೇಳ್ರಿ, ನಡೀತಾ ಕುಂದ್ರಿ ಕುಂದ್ರಿ.
ಈ ಕಡೆ ಬರ್ರಿ ತಮ್ಮ, ಕುಂದ್ರಿ ಬರ್ರಿ ಕಟನ್ ಮ್ಯಾಗ.
ಇರ್ಲಿ ಹೇಳ್ರಿ ಅತ್ತಿ, ಇರ್ಲಿ ನೀವು ಕುಂದ್ರಬೇಕಿಲ್ರಿ, ಮ್ಯಾಗ ತೆಳಗ ಕೂತಿರಿ ಅತ್ತಿ.
ನಾನು ಅದೇ ಹೇಳಿದ್ರಿ, ಕಾಲ್ ಬೆನ್ನಲಾಗ್ತೈತೆ ತಲೆ ಕೂತಾರಿ ಅವರು. ಇಲ್ರಿ ನಾನೇ ಕಾಲ್ ಬೆನ್ನಲಾಗ್ತೈತೆ ತಳ ಕೂತೀನಿ ಹೇಳ್ರಿ. ಹೌದ್ರಿ, ಬಸ್ನಾಗ ಏನಾರ ಬಳವತ್ತಿನ ತನಕ ಕೂತ್ಗಳೇ ಮೊಳಕಾಲ ಸಡ್ಸಾಕ್ ಬರಲ್ರಿ, ಬ್ಯಾನ್ ಯಾಕವ್ರಿ. ಅಂದಂಗ ಊರ್ ಕಡೆ ಮಳಿ ಬೆಳಿ ಹೆಂಗದ್ರಿ, ಎಲ್ಲ ಪಾಡದ್ರೆ?
ಏನ್ ಪಾಡದ್ರಿ, ಪಾಡದ ಅನ್ಕೋತ ಹೋಗುದ್ ನೋಡ್ರಿ ಅಕ್ಕ. ಏನ ಮಳಿ ಬರೋ ಟೈಮ್ ಮಳಿ ಬರಲ್ತು ಬಿಡಲ್ತು, ಬಿತ್ತೀವಿ ಮಾಡೀವಿ ಎಲ್ಲ ಮಾಡೀವಿ. ಆ ಬೆಳೆಗಳು ಏನಾರ ಆಕಾಶ ನೋಡಕತ್ತಂದ್ರ ಒಂದ್ ಹನಿ ಮಳಿ ಸುರಿಯಲ್ತ್ರಿ. ಬಂದಲ್ಲಿ ಬರ ಬಂದೇ ಬರಕತ್ತದ್ರಿ ಖರೇ, ಈ ಕಡೆ ನಮ್ ಕಡೆ ಬರವಲ್ತು ನೋಡ್ರಿ ಎಲ್ಲೆಲ್ಲಿ.
ಅದೇಂಗ್ರಿ ಮಳಿ ಇಲ್ಲ ನಂಗೆ ಐತ್ರಿ ಕಡೆ. ಈ ಕಡೆ ನೋಡ್ರಿ ನಮ್ ಕಡೆ ಬಾಯ ಮಣ್ಣು ಹಾಕ್ಲಿ ಬ್ಯಾಡ ಬ್ಯಾಡ ಅಂದ್ರೆ ಹಡ್ಕ ಬರ್ಲಕತ್ತವ್ರಿ. ಹಂಗೆ ನೋಡ್ರಿ ಮಳಿ ಮಣ್ಣು ಚೆಲ್ಲಿ ಬಾ ಅಂದಲ್ಲಿ ಬರೋದಿಲ್ಲ ರೀ, ಬ್ಯಾಡ ಅಂದಲ್ಲಿ ಹಡ್ಕ ಬರ್ತವ್ರಿ. ಏನ್ ಮಾಡ್ತೀರಿ, ನಮ್ಮ ಊರ್ ಕಡೆ ದನಗಳು ಕರುಗಳಿಗೆ ನಾಳೆ ಮೇವನ್ನು ಸಿಗ್ತದೆ ಇಲ್ಲ ಯಾರಿಗೂ ಗೊತ್ತ್ರಿ. ಆ ಇಟು ಇಟು ಬೆಳೆದ್ ನಿಂತಾವ್ರಿ ಬೆಳೆಗಳು, ಅವಕ್ಸನೆ ಮಳಿ ಇಲ್ಲಾರ್ದಂಗ ಹಾಕಿಸಿ ಅವನು ಎಲ್ಲಿ ಒಣಗಿ ಹೋತಾವ ತೇಸಿ ಚಿಂತೆ ಮಾಡ್ಕೊತ ಕೂತ ನೋಡ್ರಿ ಊರನ್ ಮಂದಿ. ಏನ್ ಮಾಡೋದು ಹಣೆ ಬರ.
ಮತ್ತು ಬಿತ್ತಿದ ಮೇಲೆ ಮಳೆ ಇರ್ಲಿಕ್ಕೆ ಚಿಂತೆ ಆಗದೆ ಅಲ್ರಿ ಐತ್ರಿ ಯಾರಿಗೆ ಹಾಕಲಕ್ಕ.
ಹ್ಞೂ ರೀ ಹೇಳ್ಯಾರ, ಏನ್ ಮಾಡ್ಬೇಕ್ರಿ? ಏನ ಬೋ ಹೊಲ್ದೊಳದಾಗ ಬೋರ್ ಇದ್ದವ್ರದ್ದು ಅದು ಹೆಂಗಾರ ಹಾಕದ್ರೆ ಅವ್ರು ಹೆಂಗೆ ಹಾಕಲಕ್ಕ ನೀರ್ ಬಿಟ್ಕೊಂಡ್ ಕಿಸಿಂದ್ರ ಬೆಳಿ ಕಾಪಾಡ್ಕೋತಾರ. ಹೊಲ್ದಾಗ ಬೋರ್ ಇಲ್ಲಾರ್ದವ್ರು ಏನ್ ಮಾಡ್ಬೇಕ್ರಿ? ಮಳಿ ನಂಬ್ಕೊಂಡೆ ಬಿತ್ತೋರು ಏನೂ ಮಾಡಕ್ಕಾಗಲ್ಲ ನೋಡ್ರಿ. ಅದು ಬಂದ್ರೇನೆ ಏನೋ ಇಟ್ಟು ತೃಪ್ತಿ ಅನಿಸ್ತದ ಮನುಷ್ಯಾಗ. ಅದು ಬರ್ಲಿಕ್ಕಂದ್ರ ಏನು ಖರ್ಚು ಮಾಡಿ ಕಿಸಿಂದ್ರ ಎಲ್ಲ ಬಿತ್ತಿದ್ದು ಮಾಡಿದ್ದು ಎಲ್ಲ ನೀರಾಗ ಏನಾರ ಹೋಮ ತೊಳ್ದಂಗ ಆಕ್ಕದ. ಏನ್ ಮಾಡೋದ್ರಿ ಇನ್ನು?
ಅದು ಕರೆ ಬಿಡ್ರಿ. ಮತ್ತೆ ಅಂದಂಗ ನೀವೇನ್ ಮಾಡಿದ್ರಿ ಹೊಲ್ದಾಗ?
ಹೊಲ್ದಾಗ ರೀ ಅಕ್ಕ ಏನ್ ಮಾಡಿದ್ರಿ ಈ ವರ್ಷ? ನಾನೇನದ ಅರ್ಧಕ್ಕರ್ಧ ಹೊಲ ಹತ್ತಿ ಊರ್ಸಿನ್ರಿ, ಒಂದಿಟ್ಟು ಏನದ ಉಳ್ಳಾಗಡ್ಡಿ ಅದ ಹಾಕ್ಸಿನ್ರಿ. ಶೇಂಗಾ ಹಾಕ್ಸ್ಬೇಕಂತ ಮಾಡಿದೇವ್ರಿ. ಮಳಿ ಬರಬರಿ ಇಲ್ಲಾರ ಬಿಟ್ಟಕ ಏನದ ನಾನು ಏನದ ಶೇಂಗದ ದಾಟ ತಲಿ ಕೆಡ್ಸ್ಕೊಳಿಲ್ ಬರ್ರಿ. ಶೇಂಗಾ ಮತ್ತೆ ಬಿತ್ತಿದ್ರ ನೀರ್ ಬೇಕೇ ಅಲ್ರಿ. ಬೋರ್ ಇರೋದೊಂದ್ ಅದ್ರಿ, ಮತ್ತ ಬೋರ್ ಎರಡು ಕಡೆ ಮಳಿ ಬರ್ಲಿಕ್ಕಂದ್ರ ಹತ್ತಿಗೂ ಸಾಲಲ್ಲ, ಈ ಕಡೆ ಏನಂತಾರ ಇದಕ್ಕ ಆ, ಉಳ್ಳಾಗಡ್ಡಿಗೂ ಸಾಲಲ್ಲ. ಸುಮ್ಮನೆ ಬಿತ್ಕೊಂಡು ಎಲ್ಲಿ ಇದು ಮಾಡ್ಲತ್ತಿ ಕಿಸಿಂದ್ರ ಬಿತ್ತಿಲ್ರಿ. ನೋಡ್ಬೇಕು ಮಳಿ ಬಂದ್ಗಳು ಏನದ, ಆ, ಮಳಿ ಬಂದ್ಗಳೈತಿ ನೋಡು. ಮಳಿ ಬತ್ತಂದ್ರ ಶೇಂಗಾ ಬಿತ್ಬೇಕಂತ ಮಾಡೇವ್ರಿ, ನೋಡ್ಬೇಕ್ರಿ ಇನ್ನ.
ಅದೇಂಗ್ರಿ ಬರಾಬರಿ ರೀ. ಮತ್ತು ಮಳಿ ಬಂದ್ರೆ ಬೋರಿ ನೀರ, ಮಳಿನೇ ಬರ್ಲಿಕ್ಕ ಅದ್ರಾಗರ ಎಲ್ಲಿ ಬರ್ಬೇಕ್ರಿ ನೀರು? ಮತ್ತು ಬೆಳೆಗಳು ಭಾಳ ಆದಗಳ ಹುಟ್ಟಕ್ಕೆ ಸಾಲ್ಬೇಕಲ್ರಿ. ಸುಮ್ಮನೆ ಮತ್ತೆ ಅಡೂಡಿಲೆ ಬಿತ್ತಿ ಕೇಸಿಂದ್ರ ಮತ್ತೆ ಎಲ್ಲ ಹುಟ್ಟು ಒಣಗಿಸ್ಕೊಂಡ್ ಕೂರು ಪಾಡ್ ಬಾಟ್ರಿ ತಗೋರಿ ಬಿಟ್ಟದ್ದೆ. ಅದಕ್ಕೆ ತಿಳಿ ಶೇಂಗಾ ಹಾಕಿಲ್ರಿ ನಾವು ಈ ವರ್ಷ.
ಅಲ್ರಿ ಮಾವರ, ಈಗ ಏಸ್ ಮಳಿ ಹೋದ್ರಿ ಮುಂದೆ ಮತ್ತೆ ಮಳಿ ಬಂದಗಳೇ ಬಿತ್ತನೆ ಅಂತ ಹೇಳ್ತೀರಿ, ಮತ್ತು ಶೇಂಗಾ ಇದು ಆಗಲ್ಲೇನ್ರಿ ಅದು ಮುಂದುಡಿಕೆ ಏನಂತಾರ್ರಿ ಅದಕ್ಕೆ, ನಮಗೆ ಗೊತ್ತಿಲ್ರಿ.
ಅದು ರೇ ಹಿಂಕಟ ಮುಂಕಟ ಮುಂಕಟ ಹಿಂಕಟ ಹಾಕವ್ರಿ. ಮತ್ತ ಬಂದಾಟ್ರ ಬರ್ತದಲ್ಲ, ಏನ್ ಮಾಡಿದ್ರಿ ಇನ್ನ? ಬಂದಾಟ ಬರ್ತಾ ಮನಿಗೆಲ್ಲ ಹಾಕದ, ಮತ್ತೇನು ಮಾಡಕ್ಕಾಗಲ್ರಿ. ಬಿತ್ ಕಿಸಿ ಅದು ಮಳಿ ಬತ್ತಂದ್ರ ಏನದ ಇಟ್ ಮನಿ ಪೂರ್ತಿ ಹಾಕ್ಬೇಕಂತ ಮಾಡೀನ್ರಿ ನಾನು ಬೀಗ್ರ ಇದು ಹಳೇದ.
ನಡೀತದ ತಗೋರಿ. ಮತ್ತೆ ಊರ ತುಟ್ಟ್ಯಾರ, ಊರ್ ಮನೆಗೆ ಹೋದಾಗ ಕೇಳಿದ್ರು ಅಟ್ಟೆ ತುಟ್ಟ್ಯಾವ್ರಿ ಶೇಂಗಾ. ಎಲ್ಲಿ ಏನು ಸುದ್ದಿ ಬಡಬಗ್ರು ತಿನ್ಬೇಕ ತಿನ್ಬಾರ್ದು ಅನ್ನಂಗೆ ಆಗ್ಯಾವ್ರಿ. ಏ ಅಂಗಡಿಗೆ ಹೋದ ಹಂಗೆ ಆದ್ರಿ ಕಿಲಿ ಕಿಲೋಕ, ಊರ್ ಮನ್ಯಾಗ ಸೊಲಗಿ ಹಂಗೆ ಆದ್ರಿ. ಏನು ಶೇಂಗಾ ಮುಟ್ಟಪ್ಲೇನೆ ಇಲ್ರಿ, ಅಟ್ ತುಟ್ಟಿ ಆಗ್ಯಾವ್ರಿ ಶೇಂಗಾ ಈಗ.
ಏ ಶೇಂಗಾ ಅಟ್ಟೆ ತುಟ್ಟಿ ಆಗಿಲ್ರಿ, ಯಾಕೆ ಉಟ್ಟು ಕುಟ್ಟು ತುಟ್ಟಿ ಆಗ್ಯಾವ್ರಿ. ಅದು ಕರೆ ಬಿಡ್ರಿ. ಹಾಂ ರೀ, ಮತ್ತೆ ಎಷ್ಟು ತುಟ್ಟಿ ಅವ್ರೇನು ತಂದು ತಿನ್ನೋದು ಬಿಡ್ತದ್ರಿ ಆ ಮನುಷ್ಯ? ಎಲ್ಲಿದ್ರಿ ಮನುಷ್ಯಂದು ಏನು ದುಡಿಕಿ ಹೆಂಗೆ ಹೆಚ್ಚಾಕದ್ ನೋಡ್ರಿ, ಹಂಗೆ ಎಲ್ಲ ಹೆಚ್ಚಾಕೋತ ಹೊಂಟದ್ರಿ, ಯಾವುದು ಸಸ್ತ ಇಲ್ರಿ. ಒಳ್ಳೆ ಎಣ್ಣೆ ಎಲ್ಲಿ ಹೆಂಗಿತ್ತು ಗೊತ್ತೇನ್ರಿ? ನಾವು ಸಣ್ಣವರಿದ್ದಾಗ ಹದಿನೈದು ಇಪ್ಪತ್ತು ರೂಪಾಯಿ ಕಿಲೋ ಐತ್ರಿ. ಈಗ ಎಲ್ಲಿ ಎಪ್ಪತ್ತು ಎಂಬತ್ತು ತೊಂಬತ್ತು ನೂರು ರೂಪಾಯಿ ತನಕ ಬಂದದ್ರಿ. ಈಗ ಎಲ್ಲಿ ಎಪ್ಪತ್ತು ಎಂಬತ್ತು ಅನ್ನೋದು ನೂರು ರೂಪಾಯಿ ತನಕ ಬಂದದ್ರಿ ಕಿಲೋಕ. ಏನು ತಂದದು ಏನು ತಿನ್ನೋದು ಏನು ಬಿಡೋದು ನಂಗೆ ಆಗ್ಯದ್ರಿ ಮನುಷ್ಯ ಜನ್ಮಕ್ಕೆ. ಏನು ಮಾಡಿದ್ರಿ ಮತ್ತೆ ಎಲ್ಲ ತುಟ್ಟಿ ಆಗತ್ತೆ, ತಿನ್ನೋದಂತೂ ಬಿಡಲ್ರಿ ಮಂದಿ. ತೊಗೊಂಡು ತೊಗೊಂಡು ತಿನ್ನೋ ತಿನ್ನೋ ಥರ ಮಾಡ್ಯದ ಮಾಡ್ಯತಾರ. ಹಿಂಗತ್ತೆ ಇದ್ರ ಕಡಿಮೆ ಹಾಕದ ಇಲ್ಲ, ಯಾರಿಗೆ ಗೊತ್ತ್ರಿ? ಹಿಂಗೆ ಏರ್ಕೋತಾನೆ ಹೋಗೋದಿನ ಯಾರಿಗೆ ಗೊತ್ತು ಮುಂದೆ.
ರೇಣುಕಾ ಮಾತಾಡೋದು ನೋಡ್ಕೊತ ನಿಂತಿಯಲ್ಲ. ಅಲ್ಲ ಮಾವ ಅತ್ತಿ ಎಟತಿ ಬಂದ್ರೆ ಎಟತಿಗಿಲ್ಲ, ಅಲ್ಲಿದ ಮಧ್ಯಾಹ್ನ ಆಗ್ಯದ ಊಟ ಮತ್ತು ಬಿಸಿ ಬಿಸಿದು ಏನ್ರ ಮಾಡೋ ಊಟಕ್ಕೆ ಕೊಡಕತ್ತಿ.
ನೀವು ಮಾತಾಡಕತ್ತೀರಿ, ನೀವು ನೋಡ್ಕೊತ ನಾನು ಹಾಗೆ ತಲೆ ಆಗಿಲ್ಲ ನಿಂತೀನಿ. ತಡೀರಿ, ಹೋಗಿ ಮಾಡ್ತೀನಿ ಈಗ.
ಏ ಇಲ್ಲ ಬಿಡವ, ಈಗೇನ ಬರೋತ್ತಿಗೆ ಉಂಡೆ ಬಂದೆ ನಾವು, ಈಗೇನು ಹೊಟ್ಟೆ ಹಸ್ತಿಲ್ ಬಿಡು, ಮತ್ತೇನದ ಮಾಡಾಕತ್ತಿ ಹೋಗ್ಲೇನ ಅಂಕ.
ಏ ಹೆಂಗಂದ್ರೆ ಹೆಂಗ್ರಿ ಅವ್ರ ಟೈಮ್ ಭಾಳ ಆಗ್ಯದ, ಉಣಕತ್ತಿರ್ತಾರೆ, ಉಂಡು ಕೇಸಿನ ಮಾತಾಡ್ಕೊತ ಕೂತ್ರೈತಿ, ಮಾತಾಡೋದಿದ್ದೆ ಅದ್ರ. ಬಂದಿರಿ ಈಗ. ರೇಣುಕಾ ಹೋಗು ಅಡ್ಗೆ ಮಾಡೋ ಬಿಸಿ ಒಂದಿಟ್ಟು ಏನ್ರಿ.
ಆಯ್ತು ಹೇಳ್ರಿ, ನಡಿತೈತ್ರಿ. ಉಂಡು ಬಂದಿದ್ದೇವೆ, ಏನು ಅವಸರ ಇದ್ದಿಲ್ಲ ಬಿಡ್ರಿ ಈಗೇನು. ಏ ಹಂಗಂದ್ರೆ ಹೆಂಗ್ರಿ ಯಾಕಾರ ಗಾಡ್ಯಾಗ ಬಂದ್ಗನೆ ಗಾಳಿಗೆ ಹೊಟ್ಟೆ ಇಸ್ತದ್ರಿ. ತಡ್ರಿ, ಉಂಡಿಂದ ಏನದ ಮಾತಾಡ್ಕೊತ ಕೂತ್ರ ಆಯ್ತು.